Hi all, ಎಲ್ರಿಗೂ ನಮಸ್ತೆ, welcome back to the channel. So ಇವತ್ತು ನಾನು ಬೆಳಗ್ಗೆಯಿಂದಲೇ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಮತ್ತು ಇದು ನೀವು ಆಲ್ರೆಡಿ ತಮ್ಮನೇಲಿ ನೋಡಿರೋ ರೀತಿ ಇದು ಭೀಮ್ ಅಮಾವಾಸ್ಯೆ ದಿನದ ವ್ಲಾಗು. ಸೊ ನಾನು ಮುಂಬೈನಲ್ಲಿ ಯಾವ ಥರ ಸೆಲೆಬ್ರೇಟ್ ಮಾಡ್ತೀನಿ ಅಂತ ಹೇಳಿ ಈ ವ್ಲಾಗಲ್ಲಿ ಚಿಕ್ಕದಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವ್ಲಾಗ್ ಸ್ಟಾರ್ಟ್ ಮಾಡಿರೋದು. ಆ್ಯಕ್ಚುಲಿ ನನ್ನ ಹತ್ರ ಇವತ್ತು ಅಷ್ಟು ಎನರ್ಜಿ ಇರಲಿಲ್ಲ ವ್ಲಾಗ್ ಮಾಡೋಷ್ಟು, ಎದ್ದು ಕೆಲಸ ಮಾಡೋಷ್ಟು, ಫುಲ್ ವೀಕ್ ಆಗೋಗ್ಬಿಟ್ಟಿದೆ. ಸ್ವಲ್ಪ ನಂಗೆ ಇನ್ನೇನು ಜ್ವರ ಬರುತ್ತೇನೋ ಅಂತ ಅನಿಸುತ್ತೆ, ಅಷ್ಟು ವೀಕ್ ಆಗಿದೆ. ಬಟ್ ಆದ್ರೂ ಕೂಡ ಪರವಾಗಿಲ್ಲ, ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕೆಲಸಗಳನ್ನ ಮಾಡೋಣ ಅಂತ ಹೇಳಿ ಬೆಳಗ್ಗೆ ಎದ್ದು ಈ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡ್ಕೊಂಡೆ. ಸೊ ಮನೆಯಲ್ಲ ಒರೆಸಿ ಫ್ರೆಶ್ ಅಪ್ ಆಗಿ ಮತ್ತೆ ತಿಂಡಿ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ದೀನಿ. ತಿಂಡಿ ರೆಡಿ ಮಾಡಿಟ್ಟು ದೇವ್ರ ಪೂಜೆನೆಲ್ಲ ಮುಗಿಸಿ ನೆಕ್ಸ್ಟು ತಿಂಡಿ ತಿಂದಿದ್ದಾದಮೇಲೆ ನಾನು ಭೀಮ್ ಅಮಾವಾಸ್ಯೆ ಪೂಜೆ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಯಾಕಂದರೆ ಫುಲ್ ವೀಕ್ ಆಗಿತ್ತಲ್ಲ, ಸೊ ಸ್ವಲ್ಪ ಎನರ್ಜಿ ಬರಲಿ ಅಂತ ಹೇಳಿ. ಆಮೇಲೆ ತಿಂಡಿ ಎಲ್ಲ ಮುಗಿಸಾದ್ಮೇಲೆ ನನಗೂ ಸ್ವಲ್ಪ ಪರವಾಗಿಲ್ಲ ಇವಾಗ ಅಂತ ಅನಿಸ್ತು. ಅದಕ್ಕೋಸ್ಕರ ಸ್ಯಾರಿ ಎಲ್ಲ ವೇರ್ ಮಾಡಿಕೊಂಡು ರೆಡಿ ಆಗಿದ್ದೀನಿ. ಇನ್ನು ನಾನು ಯಾವ ಥರ ಪೂಜೆ ಮಾಡ್ತೀನಿ ಅಂತ ಹೇಳಿ ಸಿಂಪಲಾಗಿ ಒಂದು ಚಿಕ್ಕದಾಗಿ ಕ್ಲಿಪ್ಪಿಂಗ್ಸ್ಗಳನ್ನ ಆ್ಯಡ್ ಮಾಡ್ತೀನಿ. ಸೊ ನೋಡ್ಕೊಂಬನ್ನಿ. ಸೊ ನೋಡಿದ್ರಲ್ವಾ ಭೀಮ್ ಅಮಾವಾಸ್ಯೆ ಪೂಜೆ ನಾನು ಹೆಂಗೆ ಸೆಲೆಬ್ರೇಟ್ ಮಾಡಿದೆ ಅಂತ ಹೇಳಿ. ನನಗೆ ಆ್ಯಕ್ಚುಲಿ ಇದ್ರ ಬಗ್ಗೆ ಇನ್ನೂ ಅಂದರೆ ಇನ್ನೂ ಕೆಲವೊಬ್ರು ಇನ್ನೂ ಚೆನ್ನಾಗಿ ಸೆಲೆಬ್ರೇಟ್ ಎಲ್ಲ ಮಾಡ್ತಾರೆ. ನಂಗೆ ಆ್ಯಕ್ಚುಲಿ ಇದ್ರ ಬಗ್ಗೆ ಅಷ್ಟೊಂದು ಇನ್ಫಾರ್ಮೇಷನ್ ಗೊತ್ತಿಲ್ಲ. ಅಂದರೆ ಹೆಂಗೆ ಸೆಲೆಬ್ರೇಟ್ ಮಾಡಬೇಕು, ಏನೇನು ಸಂಪ್ರದಾಯ ಇದೆ ಅದೆಲ್ಲ ನಂಗೆ ಅಷ್ಟು ಗೊತ್ತಿಲ್ಲದಿರೋ ಕಾರಣ ನನಗೆ ಎಷ್ಟು ಬರುತ್ತೆ ಅಷ್ಟು ಮಟ್ಟಿಗೆ ನಾನು ಸೆಲೆಬ್ರೇಟ್ ಮಾಡ್ತೀನಿ. ನಾರ್ಮಲಾಗಿ ಸಿಂಪಲಾಗಿ ಸೆಲೆಬ್ರೇಟ್ ಮಾಡೋದಕ್ಕೆ ಪ್ರತಿ ವರ್ಷ ನಾನು ಟ್ರೈ ಮಾಡೋದು. ಸೊ ಪ್ರತಿ ವರ್ಷವೂ ಏನಪ್ಪ ಅಂತಂದರೆ ಇದೇ ಥರ ಸಿಂಪಲ್ಲಾಗಿ ಪೂಜೆ ಎಲ್ಲ ಮುಗಿಸ್ಬಿಡುವೆ. ಮತ್ತು ನಾನು ಸ್ಯಾರಿ ಎಲ್ಲ ವೇರ್ ಮಾಡ್ತಿರಲಿಲ್ಲ ಪ್ರತಿ ವರ್ಷವೂ. ನಾರ್ಮಲ್ ಯಾವ್ದಾದ್ರು ಡ್ರೆಸ್ಸಲ್ಲಿ ಇರೋಲ್ಲ, ಸೊ ನಾರ್ಮಲ್ ಸಿಂಪಲ್ ಆಗಿರೋ ಡ್ರೆಸ್ ವೇರ್ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಬಿಡುವೆ. ಬಟ್ ಈ ಸಲ ಆ್ಯಕ್ಚುಲಿ ನಾನು ಈ ಯೂಟ್ಯೂಬ್ ಫ್ಯಾಮಿಲಿ ಇರೋದ್ರಿಂದ ಸ್ಯಾರಿ ವೇರ್ ಮಾಡಬೇಕು ಅಂತ ಹೇಳಿ ಸ್ಯಾರಿ ವೇರ್ ಮಾಡ್ಕೊಂಡು ಪೂಜೆ ಮಾಡಿರೋದು ಅಷ್ಟೇ. ಇನ್ನು ಅದು ಬಿಟ್ಟರೆ ಇನ್ನೇನು ಸ್ಪೆಷಲಾಗಿ ನಾನೇನು ಸೆಲೆಬ್ರೇಟ್ ಮಾಡಿಲ್ಲ. ಮತ್ತೇನಪ್ಪ ಅಂದರೆ ನಮ್ಮ ಪೇರೆಂಟ್ಸ್ ಎಲ್ಲ ಇದನ್ನ ನಡ್ಸ್ಕೊ ಬಂದಿಲ್ದಿರೋ ಕಾರಣ ನನಗೂ ಇದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಅಂದರೆ ಈ ಸಂಪ್ರದಾಯದ ಬಗ್ಗೆ, ಇದೆಲ್ಲ ಹೆಂಗೆ ಸೆಲೆಬ್ರೇಟ್ ಮಾಡಬೇಕು, ಇದೆಲ್ಲ ಹೆಂಗೆ ರೀತಿ, ಅದ್ರ ಬಗ್ಗೆ ಎಲ್ಲ ನಂಗೆ ಅಷ್ಟು ಗೊತ್ತಿಲ್ಲದೆ ಇರೋ ಕಾರಣ ನನಗೆ ಹೆಂಗೆ ಬರುತ್ತೆ ಅಷ್ಟು ನನಗೆ ಮನಸ್ಫೂರ್ತಿಯಾಗಿ ಸೆಲೆಬ್ರೇಟ್ ಮಾಡಿದ್ರೆ ಸಾಕು ಅಂತ ಅಂದ್ಕೊಳ್ತೀನಿ. ನಾನು ಯಾವುದೇ ಹಬ್ಬ ಯಾವುದೇ ಹರಿದಿನಗಳಾದ್ರೂ ಅಷ್ಟೇ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿಕೊಂಡು ಮನ್ಸು ಮನ್ಸಿಗೆ ತೃಪ್ತಿ ಆದರೆ ಸಾಕು ಅಂತ ನಾನು ಯೋಚನೆ ಮಾಡ್ತೀನಿ. ಮತ್ತು ಇವಾಗ ಇನ್ನೇನು ಸದ್ಯಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಡ್ರೆಸ್ ಚೇಂಜ್ ಮಾಡಿ ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಧ್ಯಾಹ್ನ ಅಡುಗೆ ಮಾಡಬೇಕು. ನನ್ನ ಹಸ್ಬೆಂಡ್ ಜಾಬ್ಗೆ ಹೋದರು ಅವರು, ಮತ್ತು ಬರುವಾಗ ಏನಾದರೂ ಗಿಫ್ಟ್ ತರ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ಏನಂದರೆ ಪ್ರತಿ ವರ್ಷನೂ ಅವರಾದರೂ ನನಗೆ ಈ ಥರ ಭೀಮ್ನ ಅಮಾವಾಸ್ಯೆ ಎಲ್ಲ ಸೆಲೆಬ್ರೇಟ್ ಮಾಡಾದ್ಮೇಲೆ ಏನಾದರೂ ಗಿಫ್ಟ್ ಕೊಡೋರು. ಪ್ರತಿ ವರ್ಷ ಮೀನ್ಸ್ ಕಳೆದ ವರ್ಷದಿಂದ, ಸಾರಿ ಕಳೆದ ವರ್ಷದಿಂದ ಏನಾದರೂ ಗಿಫ್ಟ್ ಕೊಡೋರು, ಮುಂಚೆ ಎಲ್ಲ ಕೊಡ್ತಿರ್ಲಿಲ್ಲ, ಅವ್ರಿಗೆ ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ಗೊತ್ತಾದ್ಮೇಲೆ ಏನಾದರೂ ಗಿಫ್ಟ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಈ ಸಲನೂ ನನಗೆ ಗೊತ್ತಿಲ್ಲ ಇವತ್ತು ಭೀಮ್ನ ಅಮಾವಾಸ್ಯೆ ಅಂತ ಹೇಳಿ, ನನ್ನ ತೊಗೊಂಬರ್ತೀನಿ ಅಂತ ಹೇಳಿ ಹೇಳಿದ್ದಾರೆ. ನೋಡೋಣ ಏನು ತರ್ತಾರೆ ಅಂತ ಗೊತ್ತಿಲ್ಲ. ಸೊ ತಂದಾದ್ಮೇಲೆ ನಾನು ನಿಮ್ಮ ಜೊತೆ ಏನು ತಂದಿದ್ದಾರೆ ಅಂತ ಹೇಳಿ ಶೇರ್ ಮಾಡ್ಕೊತೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ ಬೆಳಗ್ಗೆಯಿಂದ ನಾನು ಫುಲ್ಲು ವೀಕ್ ಆಗೋಗ್ಬಿಟ್ಟಿದ್ದೆ. ನನಗೆ ಆ್ಯಕ್ಚುಲಿ ಶಕ್ತಿನೇ ಇರಲಿಲ್ಲ ಬೆಳಗ್ಗೆಯಿಂದ. ಥರ ನನಗೆ ಫುಲ್ ಹೆಂಗೆ ಹೇಳೋದು, ಸ್ವಲ್ಪ ಸುಸ್ತಾಗ್ಬಿಟ್ಟಿದ್ದೀನಿ, ನನಗೆ ಇನ್ನೇನು ಜ್ವರ ಬರುತ್ತೆ ಅನ್ನೋ ಥರ ಆಗ್ಬಿಟ್ಟಿತ್ತು ನನಗೆ. ಸೊ ಇವಾಗ ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ಮೇಲೆ ಸ್ವಲ್ಪ ಇವಾಗ ಎನರ್ಜೆಟಿಕ್ ಆಗಿ ಮಾತಾಡ್ತಿರೋದಷ್ಟೇ. ಮುಂಚೆ ನನಗೆ ಬೆಳಗ್ಗೆಯಿಂದ ನಾನು ಆ್ಯಕ್ಚುಲಿ ಮಾತೇ ಆಡಿಲ್ಲ, ಅಷ್ಟು ಫುಲ್ಲು ಸಪ್ಪೆ ಆಗಿಬಿಟ್ಟಿದೆ. ಬಟ್ ಇವಾಗ ವೀಡಿಯೋ ಸ್ಟಾರ್ಟ್ ಮಾಡಿದ್ಮೇಲೆ ಎನರ್ಜಿ ಬಂತು. ಮತ್ತು ಇನ್ನೊಂದೇನಪ್ಪ ಅಂದರೆ ಏನಕ್ಕೆ ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು ಅಂದರೆ, ನಿಮ್ಗೆಲ್ರಿಗೂ ಗೊತ್ತಿರುತ್ತೆ ಹೆಣ್ಮಕ್ಳಿಗೆ P C O D problem ಇವಾಗೆಲ್ಲ ಕಾಮನ್ ಅಂತ ಹೇಳಿ. ಸೊ ನನಗೂ ಅಷ್ಟೇ ಪಿ ಸಿ ಒ ಡಿದು ಮತ್ತೆ ಸ್ಟಾರ್ಟ್ ಆಗಿದೆ. ಆ್ಯಕ್ಚುಲಿ ಒಂದು ತ್ರೀ ಇಯರ್ಸಿಂದ ಇದು ಇರಲಿಲ್ಲ. ಪ್ರೆಗ್ನೆನ್ಸಿ ಕನ್ಸ್ಯೂಮ್ ಮಾಡಬೇಕಾದ್ರೆ ಇದೆಲ್ಲ ಪ್ರಾಬ್ಲಮ್ ಇತ್ತು. ಆಮೇಲೆ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡ್ಮೇಲೆ ಪ್ರೆಗ್ನೆನ್ಸಿ ಕನ್ಸೀವ್ ಆಯಿತು. ಮತ್ತು ಇವಾಗ ಮತ್ತೆ ಒಂದು ತ್ರೀ ಇಯರ್ಸ್ ಆ ಗ್ಯಾಪ್ ಕೊಟ್ಟು ಇವಾಗ ಮತ್ತೆ ಸ್ಟಾರ್ಟ್ ಆಗಿದೆ. ನೋಡೋಣ ಹೆಂಗೆ ಕ್ಲಿಯರ್ ಮಾಡ್ಕೊತೀನಿ ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರ ನಿನ್ನೆ ಎಲ್ಲ ಹಾಸ್ಪಿಟಲ್ಗೆ ಹೋಗಿದ್ವಿ. ಅದೆಲ್ಲ ಸೋನೋಗ್ರಫಿ ಎಲ್ಲ ಟೆಸ್ಟ್ ಎಲ್ಲ ಮಾಡಿ ಪಿ ಸಿ ಒ ಡಿ ಇದೆ ಅಂತೆಲ್ಲ ಗೊತ್ತಾದಮೇಲೆ ಅದಕ್ಕೊಂದು ಮೆಡಿಕೇಷನ್ಸ್ ಬರ್ಕೊಟ್ಟಿದ್ದಾರೆ. ಒಂದು ಮೂರು ಒಂದು ಫೈವ್ ಡೇಸ್ ಕೋರ್ಸ್ ಇದೆ, ಇದನ್ನು ಕ್ಲಿಯರ್ ಅಂದರೆ ಇದನ್ನು ತಗೋಬೇಕು ಅಂತ ಹೇಳಿ. ಸೊ ಅದು ಫೈವ್ ಡೇಸ್ ಕೋರ್ಸ್ ಫಿನಿಷ್ ಮಾಡಿ ನಾನು ನನ್ನ ಲೈಫ್ ಸ್ಟೈಲಲ್ಲಿ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಪಿ ಸಿ ಒ ಡಿನ ಅಷ್ಟು ದೊಡ್ಡ ಬಿಗ್ ಪ್ರಾಬ್ಲಮ್ ಎಲ್ಲ ಅದು ಡೀಲ್ ಮಾಡೋಕ್ಕಾಗದೇ ಇರೋಂಥದ್ದೇನಲ್ಲ. ನಾವು ಆರಾಮಾಗಿ ನಾವು ಸ್ವಲ್ಪ ನಮ್ಮ ಲೈಫ್ ಸ್ಟೈಲೆಲ್ಲ ಚೇಂಜ್ ಮಾಡಿಕೊಂಡ್ರೆ ಅದೆಲ್ಲ ಆಟೋಮೆಟಿಕ್ಕಾಗಿ ಕ್ಲಿಯರ್ ಆಗುತ್ತೆ. ನಾನು ಆಲ್ರೆಡಿ ಇದ್ರ ಬಗ್ಗೆ ಒಂದು ವೀಡಿಯೋ ಮಾಡಿದ್ದೀನಿ, ಅದರಲ್ಲಿ ಸ್ವಲ್ಪ ಇನ್ಫಾರ್ಮೇಷನ್ ಇದೆ. ನಿಮಗೇನಾದರೂ ಆ ಥರ ಪ್ರಾಬ್ಲಮ್ ಇದ್ದರೆ ಚೆಕ್ಔಟ್ ಮಾಡ್ಬೋದು. ನನ್ನ ನನ್ನ ಚಾನಲಲ್ಲಿ ಆ ವೀಡಿಯೋಸ್ ಸಿಗುತ್ತೆ ನಿಮಗೆ. ಮತ್ತು ಇನ್ನೊಂದೇನಪ್ಪ ಅಂತ ಅಂದರೆ, ಹ್ಞೂ ಅದೇ ಮೆಡಿಕೇಷನ್ಸ್ ಎಲ್ಲ ಆದಮೇಲೆ ನನ್ನ ಲೈಫ್ ಸ್ಟೈಲ್ ಸ್ವಲ್ಪ ಚೇಂಜ್ ಮಾಡಿಕೊಂಡು ಸ್ವಲ್ಪ ಸ್ಟ್ರೆಸ್ ಕಮ್ಮಿ ಮಾಡ್ಕೋಬೇಕಷ್ಟೇ. ಸೊ ಪಿ ಸಿ ಒ ಡಿಗೆ ಮೇಯ್ನ್ ಪ್ರಾಬ್ಲಮೇ ಸ್ಟ್ರೆಸ್ಸು. ಸ್ಟ್ರೆಸ್ಸಿಂದಲೇ ಪಿ ಸಿ ಒ ಡಿ ತುಂಬ ಟ್ರಿಗರ್ ಆಗೋದು. ಸೊ ಆದಷ್ಟು ಸ್ಟ್ರೆಸ್ ಫ್ರೀ ಆಗಿದ್ದರೆ ಅದು ಕೂಡ ಸ್ವಲ್ಪ ಕಮ್ಮಿ ಆಗ್ತಾ ಬರುತ್ತೆ. ಮತ್ತು ಸ್ವಲ್ಪ ಲೈಫ್ ಸ್ಟೈಲ್ ಚೇಂಜ್ ಮಾಡಿಕೊಂಡ್ರೆ ಸಾಕು. ಸೊ ನಾನು ಈ ಥರ ಈ ಮೆಡಿಕೇಷನ್ಸ್ ಎಲ್ಲ ಫಿಲ್ ಖಾಲಿ ಮಾಡಿ ಆಮೇಲೆ ಸ್ವಲ್ಪ ಸ್ಟ್ರೆಸ್ ಕಡೆ ಲೈಫ್ ಸ್ಟೈಲ್ ಕಡೆ ಎಲ್ಲ ಗಮನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಅಂತ ಹೇಳಿ. ಮತ್ತು ಇನ್ನೊಂದೇನಪ್ಪ ಅಂದರೆ ಈ ಸ್ಯಾರಿ ಬಗ್ಗೆ ಹೇಳಬೇಕಿತ್ತು. ಈ ಸ್ಯಾರಿ ಒಂದು ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು. ಈ ಥರ ಇದೆ. ಸೊ ಫುಲ್ ಇದೇ ಥರ ಇರೋದು, ಏನು ಡಿಸೈನ್ ಇಲ್ಲ, ಫುಲ್ ಇದೇ ಥರ ಇರೋದು. ಇದು ಸೆರಗು ಮತ್ತು ಫುಲ್ ಇದೇ ಥರ ಇರೋದು. ಮತ್ತು ಇದಕ್ಕೆ ಡಾರ್ಕ್ ಪರ್ಪಲಲ್ಲಿ ಬ್ಲೌಸ್ ಕೊಟ್ಟಿದ್ದಾರೆ. ಡಾರ್ಕ್ ಪರ್ಪಲ್, ಇದು ಲೈಟ್ ಪರ್ಪಲ್ ಅಲ್ವಾ, ಲೆವೆಂಡರ್ ಥರ ಇದೆ, ಅದು ಡಾರ್ಕ್ ಪರ್ಪಲ್ಲು. ಮತ್ತು ಅದರಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಎಲ್ಲ ಇದೆ. ತುಂಬ ಸಖತ್ತಾಗಿ ಕಾಣುತ್ತೆ ಹೊಲ್ಸಿದ್ರೆ. ಬಟ್ ನಾನು ಹೊಲ್ಸಿಲ್ಲ, ಇನ್ನೂ ಟೈಮ್, ನಾನು ಇವಾಗ ರೀಸೆಂಟಾಗಿ ಪರ್ಚೇಸ್ ಮಾಡಿದ್ದು, ಅದಕ್ಕೋಸ್ಕರ ಅದು ಹೊಲ್ಸೋದಕ್ಕೆ ಟೈಮ್ ಆಗಲಿಲ್ಲ. ಅದಕ್ಕೋಸ್ಕರ ನನ್ನ ಹತ್ರ ಈ ಬ್ಲೌಸ್ ಇತ್ತು ಅಂತ ಹೇಳಿ ಇದನ್ನೇ ನಾನು ವೇರ್ ಮಾಡಿದ್ದೀನಿ ಸ್ಯಾರಿ ಜೊತೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಇದ್ರದ್ದು ನಾನು ಆಲ್ರೆಡಿ ಒಂದು ವೀಡಿಯೋ ಮಾಡಿದ್ದೀನಿ. ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಗಣಪತಿ ಹಬ್ಬಕ್ಕೆಲ್ಲ ಯೂಸ್ ಆಗುವಂಥ ಒಂದಷ್ಟು ಐಟಮ್ಸ್ಗಳನ್ನ ತಂದು ತರಿಸಿ ಅದ್ರದ್ದೊಂದು ಮೀಶೋ ಹಾಲ್ ವಿಡಿಯೋನ ಮಾಡಿದ್ದೀನಿ. ಮುಂಬರುವ ಹಬ್ಬಗಳಿಗೆ ಬೇಕಾಗಿರುವಂಥ ವಸ್ತುಗಳು ಅಂತ ಹೇಳಿ ಒಂದು ವಿಡಿಯೋ ಮಾಡಿದ್ದೀನಿ. ಅದು ನಾನು ಬೇಕಾದ್ರೆ ಆ ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ಔಟ್ ಮಾಡ್ಬೋದು. ಸೊ ಅದು ಆ ವಿಡಿಯೋದಲ್ಲಿ ನಿಮಗೆ ಕ್ಲಾತಿಂಗು ಮತ್ತು ಹಬ್ಬಗಳಿಗೆ ಬೇಕಾಗಿರುವಂಥ ವಸ್ತುಗಳೆಲ್ಲ ಸಿಗ್ತವೆ. ನಿಜವಾಗ್ಲೂ ಎಲ್ಲದ್ರದ್ದು ಕ್ವಾಲಿಟಿ ಸೂಪರ್ಬ್ ಆಗಿದೆ, ಒಂದ್ರದ್ದು ಚೆನ್ನಾಗಿಲ್ಲ ಥರ ಹೇಳೋದಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ. ಅಂದರೆ ಎಲ್ಲದಕ್ಕೂ five five out of five ರೇಟಿಂಗ್ಸ್ನೇ ಕೊಟ್ಟಿದ್ದೀನಿ, ಅಷ್ಟು ಚೆನ್ನಾಗಿದೆ ಪ್ರಾಡಕ್ಟ್ಸು. ನಿಮ್ಗೆ ಏನಾದರೂ ಹಬ್ಬಗಳಿಗೆ ಏನಾದರೂ ಪ್ರ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಅಲ್ಲಿ ಒಬ್ಬ ಆ ವಿಡಿಯೋದನ್ನ ನೀವು ಚೆಕ್ಔಟ್ ಮಾಡಿ. ಯಾಕಪ್ಪ ಹೇಳ್ತಿದ್ದೀನಿ ಇದನ್ನ ಅಂತಂದರೆ ಆ ವಿಡಿಯೋ ಅಷ್ಟು ರೀಚ್ ಸಿಕ್ಕಿಲ್ಲ. ನಾರ್ಮಲಾಗಿ ನಾನು ಮೀಶೋ ಹಾಲ್ ವಿಡಿಯೋ ಹಾಕಿನಲ್ಲ, ಅದಕ್ಕೆಲ್ಲ ತುಂಬ ಜಾಸ್ತಿ ವ್ಯೂಸ್ ಬರೋದು, ಬಟ್ ಈ ವಿಡಿಯೋಗೆ ಸ್ವಲ್ಪ ಕಮ್ಮಿ ಆಗಿದೆ. ಸೊ ನೀವು ಯಾರಾದರೂ ನೋಡಿಲ್ಲ ಅಂತ ಅಂದ್ಕೊಳ್ತೀನಿ, ನೋಡಿಲ್ದೆ ಹೋದರೆ ಆ ವಿಡಿಯೋ ಚೆಕ್ಔಟ್ ಮಾಡಿ, ಸೊ ನಿಮಗೂ ಯೂಸ್ಫುಲ್ ಆಗ್ಬೋದು. ಮತ್ತು ಇನ್ನೊಂದೇನು ಅಂತಂದರೆ, ನಿಮಗೆ ಎಷ್ಟೊಂದು ಜನ ಮೀಶೋ ಹಾಲ್ ವಿಡಿಯೋ ಮಾಡಿದಾಗ ಕೇಳ್ತಿರ್ತಾರೆ, ನೀವು ಪೇಯ್ಡ್ ಪ್ರಮೋಟರಾ ಮೀಶೋಗೆ ಅಂತ ಕೇಳಿದ್ರು ಒಂದಿಬ್ಬರು ಮೂರು ಜನ. ಸೊ ಇಲ್ಲ, ನಾನು ಪೇಯ್ಡ್ ಪ್ರಮೋಟರ್ ಅಲ್ಲ. ಪೇಯ್ಡ್ ಅಂದರೆ ಅವ್ರು ನಂಗೆ ದುಡ್ಡು ಕೊಟ್ಟು ಇದನ್ನು ಪ್ರಮೋಟ್ ಮಾಡಿ ಅಂತ ಹೇಳಲ್ಲ. ಇದು affiliate marketing. Affiliate marketing marketing ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ನಾನು ಆ್ಯಕ್ಚುಲಿ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಳ್ತೀನಿ. ಒಬ್ಬರು ಒಂದಿಬ್ಬರು ನನಗೆ ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ಕೇಳ್ತಿದ್ರು, ಮತ್ತು ಇನ್ನೊಬ್ಬರು ನಂಗೆ ಯೂಟ್ಯೂಬಲ್ಲಿ ಮೆಸೇಜ್ ಮಾಡಿದರು ಅಫಿಲೇಟ್ ಮಾರ್ಕೆಟಿಂಗ್ ಬಗ್ಗೆ ನನಗೆ ಇನ್ಫಾರ್ಮೇಷನ್ ಕೊಡಿ ಅಂತ ಹೇಳಿ. ಖಂಡಿತವಾಗ್ಲೂ ಅದ್ರ ಬಗ್ಗೆ ಬೇರೆ ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ತೀನಿ. ಬಟ್ ಇವಾಗ ಈ ಈ ವಿಡಿಯೋದಲ್ಲಿ ಅದು ಅಂದರೆ ಮೀಶೋದು ನಾನು ಹಾಲ್ ವಿಡಿಯೋ ಮಾಡ್ತೀನಿ, ಅದೆಲ್ಲ ಅಫಿಲೇಟ್ ಮಾರ್ಕೆಟಿಂಗು. ಅಂದರೆ ನಾವೇನೋ ಒಂದು ಪರ್ಚೇಸ್ ಮಾಡ್ತೀವಿ ಮೀಶೋಯಿಂದ, ಅದು ನಮ್ಮ ದುಡ್ಡಲ್ಲೇ ಪರ್ಚೇಸ್ ಮಾಡಬೇಕು, ಅವ್ರು ಫ್ರೀಯಾಗಿ ಕೊಡೋಲ್ಲ ಅಥವಾ ಅವ್ರ ದುಡ್ಡಿಂದ ಕೊಡೋಲ್ಲ. ನಮ್ಮ ದುಡ್ಡಲ್ಲಿ ಪರ್ಚೇಸ್ ಮಾಡಿ ನಾವು ಅದ್ರದ್ದು ವೀಡಿಯೋ ಮಾಡಿ ಹಾಕಿದ್ರೆ ಅದರಿಂದ ನಮ್ಗೆ ಇಷ್ಟು ಪರ್ಸೆಂಟೇಜ್ ಅಂತ ಎಲ್ಲ ಇರುತ್ತೆ ಅದರಲ್ಲಿ. ಅದನ್ನು ನಾನು ನೆಕ್ಸ್ಟ್ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದಿಷ್ಟೇ. ಇನ್ನು ನನ್ನ ಹಸ್ಬೆಂಡ್ ಬಂದಮೇಲೆ ಈ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಏನು ಗಿಫ್ಟ್ ತಂದರು ಅಂತ ಎಲ್ಲ ನಿಮ್ಗೆ ತೋರಿಸ್ತೀನಿ. ಸೊ ಅದಕ್ಕೆ ಈಗ ಮನೆಯೆಲ್ಲ ಕಸ ಹೊಡೆದು ಕ್ಲೀನ್ ಮಾಡಿ ಸ್ವಲ್ಪ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಅಡುಗೆ ಮಾಡಬೇಕು. ಸೊ ವೀಡಿಯೋನ ಕಂಟಿನ್ಯೂ ಆಗಿ ನೋಡ್ತಾ ಇರಿ. ಇನ್ನು ಇದು ನಾನು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು. ಸೊ ನನ್ನ ಹಸ್ಬೆಂಡ್ ಸಂಜೆ ಬಂದು ರೆಡಿ ಆಗು ಹೊರಗಡೆ ಹೋಗೋಣ ಅಂತ ಹೇಳಿದ್ರು. ಸೊ ನನಗೂ ಕೂಡ ಅದೇ ಖುಷಿ, ಅದಕ್ಕೋಸ್ಕರ ರೆಡಿ ಆಗಿದ್ದೀನಿ. ಮತ್ತು ಈ ಡ್ರೆಸ್ ಬಂದು ನಾನು ಮೀಶೋಯಿಂದ ಪರ್ಚೇಸ್ ಮಾಡಿದ್ದು. ಸೊ ಲಿಂಕ್ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಮತ್ತು ಇವಾಗ ನಾವು ಹೊರಗಡೆ ಹೋಗ್ತಿದ್ದೀವಿ. ನಾನು ಆ್ಯಕ್ಚುಲಿ ತುಂಬ ದಿನದಿಂದ ಹೇಳ್ತಿದ್ದೆ ನನ್ನ ಹಸ್ಬೆಂಡ್ಗೆ ಹೊರಗಡೆ ಕರ್ಕೊಂಡೋಗಿ, ಈವ್ನಿಂಗ್ ಟೈಮಲ್ಲಿ ನನ್ನ ಹೊರಗಡೆ ಕರ್ಕೊಂಡೋಗಿ ಅಂತ ಹೇಳಿ. ಯಾಕಂತಂದರೆ ನನಗೆ ರಾತ್ರಿ ಹೊತ್ತು ಸಂಜೆ ಹೊತ್ತು ನಂಗೆ ಹೊರಗಡೆ ಸುತ್ತಾಡೋಕೆ ತುಂಬಾ ಇಷ್ಟ. ಆವಾಗ ಸ್ವಲ್ಪ ತಂಪಾಗಿರುತ್ತೆ ಮತ್ತು ಒಳ್ಳೆ ಲೈಟಿಂಗ್ಸ್ ಎಲ್ಲ ಇರುತ್ತಲ್ವಾ, ಸೊ ನನ್ಗೆ ಅವಾಗ ಚೆನ್ನಾಗಿ ಅನಿಸುತ್ತೆ ಹೊರಗಡೆ ಸುತ್ತಾಡೋದಕ್ಕೆ. ಸೊ ತುಂಬ ದಿವಸದಿಂದ ಕೇಳ್ತಿದ್ಲಲ್ಲ ಅಂತ ಹೇಳಿ ಇವತ್ತು ಹೊರಗಡೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ಕರ್ಕೊಂಡ್ ಬರ್ತಿದ್ದಾರೆ. ಮತ್ತು ಗಿಫ್ಟ್ ತರ್ತಾರೆ ಅಂತ ಹೇಳಿದ್ನಲ್ಲ, ಸೊ ಗಿಫ್ಟ್ ಏನೋ ತಂದಿರಲಿಲ್ಲ ಅವರು, ಅದನ್ನು ಕೂಡ ಮರ್ತು ಬಂದೆ ಅಂತ ಹೇಳಿದ್ರು. ನಾನು ಸರಿ ಆಯಿತು ಬಿಡು ಪರವಾಗಿಲ್ಲ ಅಂತ ಹೇಳಿ ಹೇಳಿದೆ. ಸೊ ಅದಕ್ಕೋಸ್ಕರ ಹೊರಗಡೆ ಹೋಗ್ಬಿಟ್ಟು ಸುತ್ತಾಡ್ಕೊಂಡು ಏನಾದರೂ ತಿನ್ಸ್ಕೊಂಡ್ ಬರ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಿರೋದು. ಮತ್ತು ಆಲ್ರೆಡಿ ಏಳುವರೆ ಆಗಿತ್ತು ನಮ್ಮ ಮನೆಯಿಂದ ಹೊರಟಾಗ. ಸೊ ಇನ್ನೇನು ಅಡುಗೆ ಮಾಡೋ ಆಗಿರ್ಲಿಲ್ವಲ್ಲ, ಅದಕ್ಕೋಸ್ಕರ ಆರಾಮಾಗಿ ನಾನು ಕೂಡ ಬಂದೆ. ಇನ್ನು ನಮ್ಗೆ ಹತ್ರ ಆಗುವಂಥ ಒಂದು ರೆಸ್ಟೋರೆಂಟ್ಗೆ ಹೋಗಿ ಅಲ್ಲೇ ಊಟನೆಲ್ಲ ಮುಗಿಸ್ಕೊಂಡ್ವಿ. ಮತ್ತು ಇನ್ನೊಂದು ವಿಷಯ ಏನಂತಂದರೆ, ನನ್ನ ಹಸ್ಬೆಂಡ್ ಈ ಥರ ಯಾವಾಗಲಾದ್ರೂ ಒಂದೊಂದ್ಸಲ ಅಂದರೆ ಅಟ್ಲೀಸ್ಟ್ ಮಂತ್ಲಿ ಒನ್ಸ್ ಆದ್ರೂ ಅಥವಾ ಟ್ವೈಸ್ ಆದ್ರೂ ನನ್ನ ಈ ಥರ ರೆಸ್ಟೋರೆಂಟ್ಗೆ ಕರ್ಕೊಂಡ್ ಬರ್ತಿರ್ತಾರೆ ಊಟ ಮಾಡ್ಕೊಂಡು ಹೋಗೋದಕ್ಕೆ. ಸೊ ನನಗೆ ಅದೇ ಖುಷಿ. ಹೊರ್ಗಡೆ ಎಲ್ಲೂ ದೂರ ಎಲ್ಲೂ ಕರ್ಕೊಂಡು ಹೋಗ್ಲಿಲ್ಲ ಅಂತ ಅಂದ್ರೂ ಕೂಡ ಇಲ್ಲೇ ಎಲ್ಲಾದ್ರೂ ಹೊರಗಡೆ ಕರ್ಕೊಂಡೋಗಿ ಏನಾದ್ರು ತಿನ್ಸ್ಕೊಂಬರೋದು ಈ ಥರ ಎಲ್ಲ ಮಾಡ್ತಿರ್ತಾರೆ. ನಾನು ಅದರಲ್ಲೇ ಜಾಸ್ತಿ ಖುಷಿ ಕಾಣ್ತೀನಿ. ಇನ್ನು ನೆಕ್ಸ್ಟು ನಾವು ಅಲ್ಲಿಂದ ಐಸ್ ಕ್ರೀಮ್ ತಿನ್ನೋಣ ಅಂತ ಹೇಳಿ ಬಂದ್ವಿ. ಆ್ಯಕ್ಚುಲಿ ನನಗೆ ಇದು ಫೇವ್ರೇಟ್ ಪ್ಲೇಸು ಐಸ್ ಕ್ರೀಮ್ ತಿನ್ನೋದಕ್ಕೆ.
ಸೊ ನಾನು ಇಲ್ಲಿ ಜಾಬ್ ಮಾಡಬೇಕಾದ್ರೆ ನನ್ನ ಹಸ್ಬೆಂಡ್ ನನ್ನ ಪಿಕ್ ಮಾಡೋದಕ್ಕೆ ಬರೋರು ಈವ್ನಿಂಗ್, ಅಂದರೆ ರಾತ್ರಿ ಹೊತ್ತು ಎಂಟೂವರೆ ಒಂಬತ್ತು ಗಂಟೆಲಿ ನನ್ನ ಪಿಕ್ ಮಾಡೋದಕ್ಕೆ ಬರೋರು. ಸೊ ಆವಾಗ ನಾವು ಇಲ್ಲಿಗೆ ಬಂದು ಐಸ್ ಕ್ರೀಮ್ ತಿನ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ಕೊಂಡು ಹೋಗೋವು. ಸೊ ಅದೆಲ್ಲ ನಂಗೆ ತುಂಬ ಮೆಮೊರೀಸ್ ಇದೆ ಇಲ್ಲಿ. ಸೊ ನಾವು ಆವಾಗವಾಗ ಇಲ್ಲಿಗೆ ಬಂದು ಐಸ್ ಕ್ರೀಮ್ನ ತಿಂತಿರ್ತೀವಿ. ಸೊ ಆಲ್ರೆಡಿ ಒಂದು ವರ್ಷದ ಮೇಲೆ ಆಗ್ಬಿಟ್ಟಿದೆ ನಾವು ಇಲ್ಲಿಗೆ ಬಂದು ಐಸ್ ಕ್ರೀಮ್ ತಿಂದು. ಸೊ ಅದಕ್ಕೋಸ್ಕರ ಇವತ್ತು ಅದೇ ನೆನಪಿಂದ ಇಲ್ಲಿಗೆ ಬಂದ್ವಿ. ಮತ್ತು ನನ್ನ ಹಸ್ಬೆಂಡ್ಗೆ ಹೇಳ್ತಿದ್ದೆ, ನಿಧಾನವಾಗಿ ತಿನ್ನು, ಇದನ್ನು ಫಾಸ್ಟಾಗಿ ತಿಂತಿದ್ಯಾ ಅಂತ ಹೇಳಿ. ಹಿಂಗೆ ಏನಾದರೂ ಕಾಮಿಡಿ ಮಾತಾಡಿಕೊಂಡು ನಾವು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ನನಗಂತೂ ಇವತ್ತಿನ ದಿನ. ಮತ್ತು ಮಳೆ ಬೇರೆ ಬಂದೋಗಿತ್ತಲ್ಲ, ತುಂಬ ಚೆನ್ನಾಗಂತ ಅನಿಸ್ತಿತ್ತು. ಇನ್ನು ನನ್ನ ಹಸ್ಬೆಂಡ್ ಹೇಳ್ತಿದ್ರು, ನಾನು ಈ ಸಲ ನಿನಗೇನು ಗಿಫ್ಟ್ ಕೊಡೋದಕ್ಕಾಗಲಿಲ್ಲ, ಸೊ ಅಮೌಂಟ್ನೇ ಕೊಡ್ತೀನಿ, ಏನಾದರೂ ತಗೋ ನೀನು ಅಂತ ಹೇಳಿ. ಬಟ್ ನನಗೆ ಗಿಫ್ಟೇ ನಾನು ಜಾಸ್ತಿ ಪ್ರಿಫರ್ ಮಾಡ್ತಿದ್ದೆ. ಬಟ್ ಪರವಾಗಿಲ್ಲ, ಏನು ಮಾಡೋದಕ್ಕಾಗಲ್ಲ. ಅವ್ರಿಗೆ ಗಿಫ್ಟ್ನ ಚೂಸ್ ಮಾಡೋದಕ್ಕೆ ಬರಲ್ಲ, ಅಂದರೆ ಏನು ಗಿಫ್ಟ್ ಕೊಡಬೇಕು ಇವಳಿಗೆ, ಯಾವ ಥರದ್ದು ಕೊಡಬೇಕು ಅಂತ ಹೇಳಿ ಗಿಫ್ಟ್ ಚೂಸ್ ಮಾಡೋದಕ್ಕೆ ಬರಲ್ಲ. ಅದಕ್ಕೋಸ್ಕರ ಆದಷ್ಟು ಅವರು ಅಮೌಂಟ್ ಕೊಡೋದಕ್ಕೆ ಪ್ರಯತ್ನ ಪಡ್ತಾರೆ. ಬಟ್ ಏನಪ್ಪ ಅಂತಂದರೆ, ಏನಾದರೂ ಗಿಫ್ಟ್ ಕೊಟ್ಟರೆ ಇವ್ರು ಇದಕ್ಕೆ ಇದನ್ನ ನನಗೆ ಕೊಡಿಸಿದ್ರು ಅಥವಾ ಈ ಫಂಕ್ಷನ್ಗೆ ಅಥವಾ ಈ celebration ಗೆ ನನಗೆ ಇದು ಕೊಡಿಸಿದ್ರು ಅಂತ ಹೇಳಿ ಒಂದು ಮೆಮೊರಿ ಆಗಿರುತ್ತೆ. ಬಟ್ ಅಮೌಂಟ್ ಕೊಟ್ಟರೆ ಅದು ನಾವು ಅದಕ್ಕೆ ಇದಕ್ಕೆ ಖರ್ಚು ಮಾಡಿ ಅದು ನೆನಪೇ ಇರಲ್ಲ, ಹಂಗಾಗೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಜಾಸ್ತಿ ಗಿಫ್ಟ್ನ ಪ್ರಿಫರ್ ಮಾಡೋದು. ಇನ್ನು ಈ ಥರ ಒಂದೊಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಇವತ್ತು. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆಲ್ರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye.